ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಆಪಾದಮೌಳಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬೃಂಹಿತಾನ್ ಸಶಾಸ್ತ್ರಪ್ರವಚನಾಸಕ್ತಾನ್ ಎಲೆಮೆಲಾರ್ಯನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಕಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ತೆ ಗುರೂನ್ ಮಮ. ಹರಿ ಓಂ. ಶ್ರೀಶಾ ಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ರಮಾ ಬ್ರಹ್ಮ ರುದ್ರ ಇಂದ್ರ ಹರಿವಂದ್ಯ ಭಕ್ತವತ್ಸಲ ಭವರೋಗ ವೈದ್ಯ ಶರಣಾಗತ ವಜ್ರಪಂಜರ ಆಪದ್ಬಾಂಧವಾನಾಥ ಬಂಧೋ ನಿಮಿತ್ತ ಬಂಧೋ ಪತಿತ ಪಾವನ ಮಹಾರೋಗ ನಿವಾರಣ ಮಹಾದುರಿತ ನಿವಾರಣ ಮಹಾಭಯ ನಿವಾರಣ ಮಹಾಬಂಧ ವಿಮೋಚನ ಭಯ ವಿನಾಶನ ಕೃಪಾವಾರಿಧಿ ದೇವದೇವೋತ್ತಮ ದೇವಶಿಖಾಮಣಿ ಕಪಟನಾಟಕ ಸೂತ್ರಧಾರ ನಿತ್ಯರುಳು ನಿತ್ಯ ಸತ್ಯ ಸಂಕಲ್ಪ ಮುಕ್ತ ಮುಕ್ತ ನಿಯಾಮಕ ಮೋಕ್ಷಧರ ಸುವೈಕುಂಠಪತಿ ವೈಕುಂಠ ವಿಹಾರಿ ತ್ರಿಧಾಮ ತ್ರಿಗುಣವರ್ಜಿತ ಜಗಜ್ಜನ್ಮಾದಿಕಾರಣ ಜಗತ್ಪತಿ ಜಗದತ್ಯಂತ ಭಿನ್ನ ಜಗದೀಶ ಜಗದುದ್ಧಾರ ಜಗತ್ಸ್ವಾಮಿ ಜಗದ್ವಿಲಕ್ಷಣ ಜಗನ್ನಾಥ ವಿಶ್ವಕುಟುಂಬಿ ವಿರಾಟಮೂರ್ತಿ ಹೇ ಮಂಗಳಾಂಗ ಹೇ ಶುಭಾಂಗ ಪರಮ ಮಂಗಳಮೂರ್ತಿ ಕೋಮಲಾಂಗ ನೀಲಮೇಘ ಶ್ಯಾಮ ಇಂದುವದನ ಬಹುಸುಂದರ ಇಂದಿರಾ ವಂದಿತ ಚರಣ ವೃಕೋದರ ವಂದ್ಯ ಕೇಶವಾದಿರೂಪ ಜಾದಿರೂಪ ವಿಶ್ವಾದಿರೂಪ ಆತ್ಮಾದಿರೂಪ ನಿರುದ್ಧಾದಿರೂಪ ಅನ್ನಮಯಾದಿರೂಪ ಅನೇಕಮಂತ್ರ ಪ್ರತಿಪಾದ್ಯ ಸರ್ವಸಾರಭೋಕ್ತ ಅಷ್ಟ ಐಶ್ವರ್ಯ ಪ್ರದಾತ ಓಂಕಾರವಾಚ್ಯ ವಿಶಿಷ್ಟತಾರತಮ್ಯವಾಚ್ಯ ಅನಂತಾನಂತ ಶಬ್ದವಾಚ್ಯ ಅಣುಮಹದ್ರೂಪ ಶಂಖಚಕ್ರಪೀತಾಂಬರಧಾರಿ ಶಂಖಚಕ್ರಪೀತಾಂಬರಧಾರಿ ಶಂಖಚಕ್ರಪೀತಾಂಬರಧಾರಿ.
ಶ್ರೀ ಪುರಂದರದಾಸರು ರಚಿಸಿದ ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬ ಗದ್ಯ ಪಾಠದಲ್ಲಿ 59ನೆಯ ಗದ್ಯ ಶಂಖ ಚಕ್ರ ಪೀತಾಂಬರಧಾರಿ. ಇಲ್ಲಿ ಶಂಖ ಚಕ್ರ ಪೀತಾಂಬರಧಾರಿ ಅಂದರೇನು ಎಂಬತಕ್ಕಂಥದ್ದು ಪ್ರಶ್ನೆ ನಾವು ತಿಳಿದುಕೊಳ್ಳಬೇಕು. ಮೊಟ್ಟ ಮೊದಲಿಗೆ ಶಂಖ ಚಕ್ರ ಪೀತಾಂಬರಧಾರಿ ಎಂಬುದು ಭಗವಂತನನ್ನೇ ಹೇಳುತ್ತದೆ. ಇದು ಭಗವಂತನ ನಾಮಧೇಯ, ಇದು ಭಗವಂತನ ಗುಣ, ಇದು ಭಗವಂತನ ಕ್ರಿಯಾವಿಶೇಷ ಎಂಬುದನ್ನು ಮೊದಲು ತಿಳಿಯಬೇಕು. ಎಲ್ಲದಕ್ಕೂ ಭಗವಂತನ ನಾಮವೇ ಎಂಬುದಕ್ಕಂಥದನ್ನು ಶ್ರೀ ಪುರಂದರದಾಸರು ಹೇಗೆ ಹೇಳ್ತಾ ಇದ್ದಾರೆ, ಯಾಕೆ ಹೇಳ್ತಾ ಇದ್ದಾರೆ ಅಂದರೆ, ಶ್ರೀ ವೇದವ್ಯಾಸ ದೇವರೇ ಭಾಗವತದಲ್ಲಿ ಈ ಒಂದು ವಿಶೇಷ ವಿಷಯವನ್ನು ತಿಳಿಸಿಕೊಟ್ಟಿದ್ದಾರೆ ಸಾಧಕ ಜೀವರಿಗೆ. ಅದರ ಸಕಲ ದೇವತೆಗಳು, ಗುರುಗಳು, ಹಿರಿಯರು, ಗಂಧರ್ವರು ಅನುಸರಿಸುತ್ತಾರೆ. ಅದೇ ಮಾರ್ಗದಲ್ಲಿ ಅವರು ಸಾಧಕರಿಗೂ ಬೋಧಿಸುತ್ತಾರೆ. ಆದ್ದರಿಂದ ಶ್ರೀ ಪುರಂದರದಾಸರು ಶ್ರೇಷ್ಠ ಗುರುಗಳಾದ್ದರಿಂದ ಅವರು ಸಾಧಕ ಮಾರ್ಗದಲ್ಲಿ ಭಗವಂತ ನಾಮವನ್ನು ತಿಳಿಸಿದ್ದಾರೆ. ಭಾಗವತ 6ನೇ ಸ್ಕಂದ 17ನೇ ಶ್ಲೋಕ, 17ನೇ ಅಧ್ಯಾಯ ಮತ್ತು 51ನೇ ಶ್ಲೋಕದಲ್ಲಿ ಏನು ಹೇಳಿದ್ದಾರೆ ಅಂದರೆ, ಎಲ್ಲ ನಾಮ ಶಬ್ದ, ಕ್ರಿಯಾಶಬ್ದ, ಗುಣಶಬ್ದ ಎಲ್ಲವೂ ಭಗವಂತನನ್ನೇ ಹೇಳುವುದು ಅಂತ ಹೇಳಿದ್ದಾರೆ. ಅಹಂ ವೈ ಸರ್ವಭೂತಾನಿ ಭೂತಾತ್ಮ ಭೂತಭಾವನಃ ಶಬ್ದ ಬ್ರಹ್ಮ ಪರಂ ಬ್ರಹ್ಮ ಮಮೇಶಾಂ ಶಾಶ್ವತಿಂ ತನೂಂ ಅಂತ ಹೇಳಿದಾಗ ಶ್ರೀಮದಾನಂದ ತೀರ್ಥರು ಅದಕ್ಕೆ ವ್ಯಾಖ್ಯಾನವನ್ನು ಸಹ ಬರೆದಿದ್ದಾರೆ. 6ನೇ ಸ್ಕಂದ 17ನೇ ಅಧ್ಯಾಯ ಮತ್ತು 51ನೇ ಶ್ಲೋಕ. 6ನೇ ಅಧ್ಯಾಯ 17ನೇ ಅಧ್ಯಾಯ ಮತ್ತು 51ನೇ ಶ್ಲೋಕ.
ಈ ಶ್ಲೋಕವನ್ನು ಎಲ್ಲರೂ ತೆಗೆದು ನೋಡಿ, ಏಕೆಂದರೆ ಎಲ್ಲದಕ್ಕೂ ಶ್ರೀಮದ್ ಆನಂದ ತೀರ್ಥರು ಪ್ರಮಾಣವನ್ನು ಕೊಟ್ಟಿದ್ದಾರೆ. ಆ ಪ್ರಮಾಣಾನುಸಾರವಾಗಿಯೇ ನಾವು ಅನುಸಂಧಿಸಬೇಕು. ಆದ್ದರಿಂದ ಇದೇ ಶಾಸ್ತ್ರದಲ್ಲಿರ್ತಕ್ಕಂಥದ್ದನ್ನು ನಾವು ತಿಳಿದುಕೊಳ್ಳಬೇಕು. ಆರನೇ ಅಧ್ಯಾಯ. ಸೊ ಅದರಲ್ಲಿನ ಅಭಿಪ್ರಾಯ ಏನು? ಸರ್ವ ಶಬ್ದಗಳು ಭಗವಂತನನ್ನೇ ಹೇಳುವುದು. ಅಹಂ ವೈ ಸರ್ವಭೂತಾನಿ ಭೂತಾತ್ಮ ಭೂತಭಾವನಃ ಶಬ್ದ ಬ್ರಹ್ಮ ಪರಬ್ರಹ್ಮ ಮಮೇ ಮಮೇ ಉಭೇ ಶಾಶ್ವತೀಂ ತನು ಎಂಬ 51ನೇ ಶ್ಲೋಕಕ್ಕೆ ಶ್ರೀಮದಾನಂದ ತೀರ್ಥರು ಈ ರೀತಿ ಬರೀತಾರೆ. ಹರಿಸ್ತು ಸರ್ವಭೂತಾನಿ ತದಂತರ್ಯಾಮಿತ್ಯುಪೇಕ್ಷೆಯ ತಿಗಂತ ಪದಾನ್ಯಾಪಿ ಸರ್ವಾಣಿ ಸುಪದಾನಿ ತಥೈವ ಚ ತಸ್ಮಿನ್ನೇವ ಪ್ರವರ್ತಂತೆ ಮುಖ್ಯವೃತ್ತ್ಯಾ ವಿಶೇಷತಃ. ಇದರ್ಥವೇನು? ತಿಜಂತ ಮತ್ತು ಪದಗಳು ಏನಿದೆ, ಸುಬಂತಗಳು ಏನಿದೆ, ಕ್ರಿಯಾಪದವಾಗಲಿ ನಾಮಪದವಾಗಲಿ ವರ್ಣಾತ್ಮಕದಲ್ಲಿರ್ತಕ್ಕಂಥದ್ದಾಗಲಿ ಧ್ವನ್ಯಾತ್ಮಕವಾಗಿರ್ತಕ್ಕಂಥದ್ದಾಗಲಿ, ಯಾವುದೇ ಶಬ್ದ ಭಗವಂತನನ್ನೇ ತಿಳಿಸುವುದು, ಭಗವಂತನ ನಾಮಧೇಯವಾಗಿದೆ, ಭಗವಂತನ ಕ್ರಿಯಾವಿಶೇಷವಾಗಿದೆ ಎಂಬುದನ್ನು ಮೊಟ್ಟ ಮೊದಲಿಗೆ ತಿಳಿದುಕೊಳ್ಳಬೇಕು. ಎಲ್ಲ ಶಬ್ದವು ಯಾರನ್ನು ತಿಳಿಸ್ತಾ ಇದೆ? ಭಗವಂತನನ್ನು ತಿಳಿಸ್ತಾ ಇದೆ ಎಂಬುದು ಮೂಲಭೂತವಾಗಿ ಸದಾಕಾಲ ಸರ್ವರು ತಿಳಿದಿರಬೇಕು. ಇಲ್ಲಿ ಶಂಖ ಚಕ್ರ ಪೀತಾಂಬರ ದಾರಿ ಎಂಬ ನಾಲ್ಕು ಶಬ್ದಗಳನ್ನು ನಮಗೆ ಕೇಳಿಸ್ಕೊಳ್ತಾ ಇದ್ದೀವಿ. ಒಂದು ಶಂಖ, ಇನ್ನೊಂದು ಚಕ್ರ ಮತ್ತು ಪೀತಾಂಬರ, ಇದನ್ನು ಹುಟ್ಟಿರತಕ್ಕಂಥವನು. ಇದು ವಿಶಿಷ್ಟವಾದ ಪದ.
ಈ ಶಂಖಚಕ್ರಗಳು ಏನು? ನಾವು ತಿಳಿದಿರುವಂತೆ, ಲೋಕದಲ್ಲಿ ತಿಳಿಯುವಂತೆ ಆಯುಧ ಹಿಡಿಯುವುದು ಯಾರಿಗೋಸ್ಕರವಾಗಿ? ಸ್ವರಕ್ಷಣೆಗಾಗಿ ಲೋಕದಲ್ಲಿ ಕಾಣುತ್ತೇವೆ. ನಾವು ಒಂದು ದಂಡವನ್ನು ಇಟ್ಕೊಂಡಿದ್ರೆ ಯಾತಕ್ಕೋಸ್ಕರವಾಗಿ? ನಮ್ಮ ರಕ್ಷಣೆಗೆ, ನಮಗೆ ಎದುರು ಬಂದ ಅವರನ್ನು ಅದರಿಂದ ದಂಡಿಸೋಕ್ಕೆ ನಮಗೆ ಅದಕ್ಕೆ ಅನುಕೂಲವಾಗುತ್ತೆ ಅಂತ ಹೇಳಿ ದಂಡವನ್ನು ಇಟ್ಕೋತೇವೆ. ಆದರೆ ಭಗವಂತ ಶಂಖಚಕ್ರ ಮತ್ತು ಪೀತಾಂಬರಧಾರಿ ಯಾಕೆ? ಭಗವಂತನಿಗೆ ಅಪಾಯ ಒಡ್ಡುವ ಯಾವ ಜೀವರು ಇರಲಾರರು, ಯಾವ ಪ್ರಕೃತಿ ಏನೂ ಮಾಡಲಾಗದು. ಆದರೂ ಆಭರಣ ರೂಪದ ಆಯುಧದಿಂದ ಪ್ರಯೋಜನವೇನು? ಶ್ರೀ ಪುರಂದರದಾಸರು ಯಾವುದೇ ಶಬ್ದವನ್ನು ನಮಗೆ ಮಾರ್ಮಿಕವಾಗಿ ಬೋಧಿಸುತ್ತಿರುವುದರಲ್ಲಿ ಅನೇಕ ವಿಶೇಷ ಸಂಗತಿಗಳನ್ನು ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ನಾವು ನಮ್ಮಲ್ಲಿ ನಿರಂತರ ಮನನ ಮಾಡಬೇಕು, ಚಿಂತಿಸಬೇಕು. ಅದರಿಂದ ಭಗವಂತ ಅದೇ ರೂಪದಲ್ಲಿ ಕಾಣಿಸಿಕೊಡ್ತಾನೆ ಮುಖ್ಯವಾಗಿ. ಅದರಲ್ಲಿ ಒಂದು ಶಂಖಚಕ್ರವನ್ನು ಮತ್ತು ಪೀತಾಂಬರವನ್ನು ಉಟ್ಟವ. ಶಂಖಚಕ್ರ ಹಿಡಿದುಕೊಂಡಿದ್ದಾನೆ ಅಂತ ಹೇಳುವುದರಿಂದ ಎಲ್ಲಿ ಹಿಡ್ಕೊಂಡಿರಬೇಕು? ಹಸ್ತದಲ್ಲಿ, ಕೈಯಲ್ಲಿ ಇಟ್ಕೊಂಡಿರಬೇಕು. ಪೀತಾಂಬರವನ್ನು ಉಟ್ಟಿರತಕ್ಕಂಥದ್ರಿಂದ ಅವನಿಗೊಂದು ದಿವ್ಯ ಶರೀರವಿರಬೇಕು. ಸೊ ಇದರಿಂದ ನಮಗೆ ಅತಿ ಮಂದ ಜನರಿಗೂ ಏನು ತಿಳಿಯುತ್ತೆ ಅಂದರೆ, ಭಗವಂತ ಸರ್ವಾಂಗನು, ದೇಹದಲ್ಲಿ ನಮಗೆ ಹೇಗೆ ದೇಹದಲ್ಲಿ ಅಂಗವನ್ನು ಕೊಟ್ಟಿದ್ದಾನೋ ಹಾಗೆ ಭಗವಂತ ತನ್ನಲ್ಲೂ ಅಂಗಗಳನ್ನು ವ್ಯಕ್ತಪಡಿಸುತ್ತಾನೆ. ಅವನ ಪ್ರಾಕೃತ ಚಿದಾನಂದ ಶರೀರ, ಆ ಶರೀರದಲ್ಲಿ ಈ ಅಂಗಗಳನ್ನು ಸಹ ವ್ಯಕ್ತಪಡಿಸುತ್ತಾನೆ, ತೋರಿಸುತ್ತಾನೆ. ತೋರಿಸುತ್ತಾನೆ ಅಂದ್ರೆ ಏನರ್ಥ? ಸದಾ ಕಾಲ ಇದೆ ಅಂತಲೇ ಅರ್ಥ. ಇದ್ದರೂ ಸಹ ಇಲ್ಲಿ ನಮಗೆ ತೋರಿಸಿರ್ತಕ್ಕಂಥದ್ದು ಎರಡು ಕೈಗಳನ್ನು ತೋರಿಸಿದ್ದಾನೆ ಮತ್ತು ಸುಂದರವಾದ ಶರೀರವಿದೆ ಅಂತ ತೋರಿಸಿದ್ದಾರೆ ಶ್ರೀ ಪುರಂದರದಾಸರು. ಆ ಎರಡು ಕೈಗಳಲ್ಲಿ ಏನು ಮಾಡಿದ್ದಾರೆ? ಒಂದು ಕೈಯಲ್ಲಿ ಶಂಖವನ್ನು, ಇನ್ನೊಂದು ಕೈಯಲ್ಲಿ ಚಕ್ರವನ್ನು ಹಿಡಿದುಕೊಂಡಿದ್ದಾನೆ. ಇನ್ನೆರಡು ಕೈಯಲ್ಲಿ ಏನು ಮಾಡಿದ್ದಾನೆ ಎಂಬುದನ್ನು ನಾವು ನೋಡಿದಾಗಲೇ ನಾವು ತಿಳ್ಕೊಳ್ಬೇಕು. ಚತುರ್ಭುಜನಾದ್ದರಿಂದ ಎರಡು ಕೈಯಲ್ಲಿ ಅಸ್ತ್ರವನ್ನು, ಎರಡು ಕೈಯಲ್ಲಿ ಅನುಗ್ರಹವನ್ನು ಮಾಡುತ್ತಿದ್ದಾನೆ ಅಂತ ಅರ್ಥ. ಮತ್ತು ಪೀತಾಂಬರವನ್ನು ಉಟ್ಟಿದ್ದಾನೆ. ಇದು ಭಗವಂತನ ದಿವ್ಯ ಅವನ ಸ್ವರೂಪ ಚಿಂತನೆ.
ಭಗವಂತನ ಆರಾಧಕರಲ್ಲಿ ಶ್ರೇಷ್ಠ ಮಟ್ಟದ ಜೀವರು ದೇವರು ಉಪಯೋಗಿಸುವ ಆಯುಧಗಳಿಗೆ ಅಭಿಮಾನಿಗಳಾಗಿದ್ದಾರೆ. ಅಂಥವರಿಗೆ ಸಾಯುಜ್ಯ ರೂಪ ಮುಕ್ತಿ ಹೊಂದುವರು. ಅವರ ಸ್ಥಾನ ದೇವರ ಆಯುಧವೇ ಆಗಿರುತ್ತದೆ. ಇದರ ಒಂದು ಏನು ವಿಶೇಷವನ್ನು ನಾವು ತಿಳ್ಕೊತಾ ಇದ್ದೀವಿ ಅಂದರೆ, ಭಗವಂತ ಕರುಣಾಮಯಿ. ಮೋಕ್ಷದಲ್ಲಿ ನಾಲ್ಕು ರೀತಿಯಾದ ಮೋಕ್ಷ ಉಂಟು. ಅಂದರೆ ಭಗವಂತನ ಅನುಗ್ರಹ ರೂಪವಾದ ಮೋಕ್ಷ, ಸಾರೂಪ್ಯ, ಸಾಲೋಕ್ಯ, ಸಾಯುಜ್ಯ ಎಂಬತಕ್ಕಂಥದ್ದು ಸಾಧಾರಣವಾಗಿ ತಿಳಿದಿರ್ತೇವೆ. ಅವನ ಲೋಕದಲ್ಲಿರ್ತಕ್ಕಂಥದ್ದು, ಅವನ ರೂಪದಲ್ಲಿರ್ತಕ್ಕಂಥದ್ದು, ಅವನ ಸಮೀಪದಲ್ಲಿರ್ತಕ್ಕಂಥದ್ದು. ಮತ್ತು ನಾಲ್ಕನೆಯದು ಸಾಯುಜ್ಯ, ಅವನ ಶರೀರದಲ್ಲೇ ಇರ್ತಕ್ಕಂಥದ್ದು, ಅವನು ಉಪಯೋಗಿಸುವ ಆಭರಣದಲ್ಲೇ ಇರ್ತಕ್ಕಂಥದ್ದು. ಚಂದ್ರಮ ಮನಸ್ಸು ಅಂತ ಹೇಳಿದಾಗ ಮನಸ್ಸಿನಿಂದ ಹುಟ್ಟಿದ, ಕಣ್ಣಿನಿಂದ ಸೂರ್ಯ ಹುಟ್ಟಿದ ಅಂತ ಹೇಳಿದಾಗ ಏನರ್ಥ ಅರ್ಥ ಆಯಿತು? ಭಗವಂತನ ಕಣ್ಣಿನಲ್ಲಿ ಸೂರ್ಯನಿದ್ದಾನೆ, ಭಗವಂತನ ಕಣ್ಣು ಸೂರ್ಯನಿಗೆ ನೆಲೆಯಾಗಿದೆ. ತನ್ನ ಶ್ರೇಷ್ಠ ಭಕ್ತರಿಗೆ ಭಗವಂತ ತನ್ನ ಶರೀರದಲ್ಲೇ ವಾಸಿಸಲು ಅನುಗ್ರಹಿಸುತ್ತಾನೆ ಅಂತ ಅರ್ಥ. ಇಲ್ಲಿ ಶಂಖ, ಚಕ್ರ, ಗದಾ, ಪದ್ಮ ಈ ಆಯುಧಗಳಿಗೂ ಸಹ ಅದೇ ಹೆಸರಿನಿಂದ ಅವರ ಭಕ್ತರು, ಆ ಶ್ರೇಷ್ಠವಾದ ಜೀವರು ಭಗವಂತನ ಅತ್ಯಂತ ಸಮೀಪದಲ್ಲಿ ವಾಸ ಮಾಡುತ್ತಾರೆ, ಭಗವಂತನು ಸೇವಿಸುತ್ತಾರೆ ಅಂತ ಅರ್ಥ. ಯಾವ ರೂಪದಲ್ಲಿ ಸೇವಿಸ್ತಾರೆ? ಶಂಖದ ರೂಪದಲ್ಲಿ, ಚಕ್ರದ ರೂಪದಲ್ಲಿ, ಪದ್ಮದ ರೂಪದಲ್ಲಿ ಮತ್ತು ವಸ್ತ್ರದ ರೂಪದಲ್ಲಿ. ಇದು ಅತಿ ಶ್ರೇಷ್ಠ ಮಟ್ಟದ ಜೀವರ, ಅಂದರೆ ದೇವತೆಗಳ ಭಗವಂತನ ಸೇವಾರೂಪವಾಗಿರುತ್ತದೆ. ಇದನ್ನು ಭೂಲೋಕದಲ್ಲಿ ಶ್ರೀರಾಮಚಂದ್ರನಾಗಿ ಅವತಾರ ಮಾಡಿದಾಗ ಶ್ರೀರಾಮಚಂದ್ರನ ತಮ್ಮನಾದ ಭರತ, ಶತ್ರುಘ್ನರು ಆಯುಧಗಳಿಗೆ ಅಭಿಮಾನಿಗಳಾದ ಅನಿರುದ್ಧ ಹಾಗೂ ಪ್ರದ್ಯುಮ್ನರೆಂದು ಪ್ರಖ್ಯಾತವಾದ ದೇವತೆಗಳು ಅದೇ ಹೆಸರಿನ ಭಗವಂತನನ್ನು ಆರಾಧಿಸುವರು. ಲಕ್ಷ್ಮಣ ದೇವರು ಸಂಕರ್ಷಣ ರೂಪಿ ಭಗವಂತನನ್ನು ಆರಾಧಿಸುವವರು. ಭಗವಂತನಿಗೂ ಭಗವಂತನ ಇತರ ರೂಪಗಳಿಗೂ ಭೇದ ಇಲ್ಲ. ಹಾಗೆ ಒಂದು ನಾಮಧೇಯಕ್ಕೂ ಇನ್ನೊಂದು ನಾಮಧೇಯಕ್ಕೂ ಅಭಿನ್ನ ಚಿಂತನೆ ಮಾಡಬೇಕು. ಅಭಿನ್ನ ಚಿಂತನೆ ಮಾಡಬೇಕು ಅಂದರೆ ಏನರ್ಥ? ಭಿನ್ನವಾಗಿ ತೋರಿಸಿಕೊಳ್ಳುತ್ತಾನೆ, ಆದರೆ ನಾವು ಭಿನ್ನವಲ್ಲ, ಅಭಿನ್ನ ಎಂದು ಚಿಂತನೆ ಮಾಡಬೇಕು. ಇದೇ ಸಾಧನೆ.
ಅದೇ ನಾಮ ರೂಪ ಹಾಗೂ ತನ್ನದೇ ಆದ ಸ್ವರೂಪವಾದ ಆಯುಧಗಳನ್ನು ಭಗವಂತ ಧರಿಸಿರುವ ಎಂದು ತಿಳಿಯಬೇಕು. ಭಗವಂತನ ಅಪ್ರಾಕೃತ ಚಿದಾನಂದನಾದ್ದರಿಂದ ಅವನ ಸ್ವರೂಪವನ್ನು ಬಿಟ್ಟು ಪ್ರಾಕೃತವಾದದನ್ನು ಎಂದೂ ಅವನು ಅಪೇಕ್ಷಿಸುವುದೇ ಇಲ್ಲ. ಆದ್ದರಿಂದ ಶಂಖ ಚಕ್ರ ಗದಾ ಪದ್ಮಗಳು ಅವನ ಸ್ವರೂಪಭೂತ ಅಂಗಗಳು. ಇದರರ್ಥ ಎಂದು ಅವನು ಬಿಟ್ಟಗಲಂತ ತಾನೇ ಆಗಿರುತ್ತಾನೆ, ಆಯುಧವೂ ತಾನೇ. ಆದರೂ ದೇವತೆಗಳಿಗೆ ಆ ಹೆಸರಿನಿಂದ ಅಲ್ಲಿ ಸೇವೆ ಮಾಡಲು ಅನುವಾಗಿದ್ದಾನೆ, ಅನುಗ್ರಹಿಸಿದ್ದಾನೆ ಎಂದು ಹೇಗೆ ತಿಳಿದುಕೊಳ್ಳೋದು? ಇದೆಲ್ಲವೂ ಶ್ರೀ ಭಗವಂತನ ವಿಶೇಷ ಅನುಗ್ರಹ ಮಾತ್ರ. ಭಗವಂತನಿಗೆ ಯಾವ ಆಯುಧ ಬೇಕಿಲ್ಲ. ಭಗವಂತನ ಒಂದು ರೋಮವೇ ಭಗವಂತ ಮಾಡೋ ಎಲ್ಲ ಕ್ರಿಯೆಗಳನ್ನು ಮಾಡಬಲ್ಲದು. ಭಕ್ತರ ಅನುಗ್ರಹಕ್ಕಾಗಿ, ಭಕ್ತರ ಆರಾಧನೆಗಾಗಿ ಆಯುಧವನ್ನು ಧರಿಸಿದ್ದಾನೆ ಅಂತ ತಿಳಿಯಬೇಕು. ಪೀತಾಂಬರಧಾರಿ ಅಂದರೆ ಪೀತ ಎಂಬುದು ವಾಸುದೇವನನ್ನು ಗುರುತಿಸುವ ವರ್ಣ. ಪಂಚಮುಖನಾಗಿ ತನ್ನ ಭಕ್ತರಿಗೆ ಅನುಗ್ರಹಿಸಲು ತಾನು ಪೀತಾಂಬರಿಯಾಗಿದ್ದಾನೆ. ಅವ್ಯಕ್ತ ಸ್ವಭಾವವನ್ನು ಕಾಣುವ ಪರಿಯಿದು. ಭಗವಂತ ಅತ್ಯಂತ ಸೂಕ್ಷ್ಮವಾಗಿದ್ದರೆ ನಾವು ಹೇಗೆ ತಿಳಿದುಕೊಳ್ಳಲು ಸಾಧ್ಯ? ನಮ್ಮಂತೆ ಶರೀರವನ್ನು ತೋರಿಸಿದಾಗ ನಮಗೆ ಅರ್ಥವಾಗುತ್ತೆ. ನಮ್ಮಂತೆ ವಸ್ತ್ರವನ್ನು ಉಟ್ಟು ತೋರಿಸಿದಾಗ ನಮಗೆ ಇನ್ನೂ ಹೆಚ್ಚಿನ ಪರಿಚಯವಾಗುತ್ತೆ. ಆದ್ದರಿಂದ ಭಕ್ತರ ಅನುಗ್ರಹಕ್ಕೋಸ್ಕರವಾಗಿ, ಭಕ್ತರು ಸಾಧನೆ ಮಾಡೋಕ್ಕೋಸ್ಕರವಾಗಿ, ಭಗವಂತನ ಚಿಂತನೆಯನ್ನು ಭಕ್ತರು ಚಿಂತಿಸುವುದಕ್ಕಾಗಿ ಭಗವಂತ ಏನಾಗಿದ್ದಾನೆ? ಪೀತಾಂಬರಧಾರಿಯಾಗಿದ್ದಾನೆ. ಇದು ಶ್ರೀ ಪುರಂದರದಾಸರು ವಿಶೇಷವಾಗಿ ನಮಗೆ ಅನುಗ್ರಹಿಸುತ್ತಿದ್ದಾರೆ. ಇದು ಭಗವಂತನ ವಿಶೇಷವಾದ ಲಕ್ಷಣ. ನಮಗೂ ದೇವರು ಯಾಕೆ ಪ್ರಿಯನಾಗುತ್ತಾನೆ ಅಂದರೆ, ನಮ್ಮ ರಕ್ಷಣೆಗಾಗಿ ಸದಾ ಶಂಖ ಚಕ್ರ ಮುಂತಾದ ಆಯುಧಧಾರಿಯಾಗಿ ರಕ್ಷಿಸುತ್ತಿದ್ದಾನೆ ಎಂಬ ಸಾಂಕೇತ ಪ್ರದರ್ಶನ.
ಯಾರು ಲೋಕದಲ್ಲಿ ಎಷ್ಟೇ ಪ್ರಭಾವಿಗಳಾದರೂ, ಎಷ್ಟೇ ಶಕ್ತಿವಂತರಾದರೂ, ಅವರ ಸುತ್ತಮುತ್ತಲು 16 ಜನ, 32 ಜನರು ಆಯುಧಧಾರಿಯಾಗಿದ್ದಾಗ ಅವನ ರಕ್ಷಣೆ ಆಗುತ್ತದೆ. ದೇಶದ ಪ್ರಧಾನಮಂತ್ರಿ ಆಗಲಿ, ರಾಜನಾಗಲಿ, ಇವರನ್ನು ಹೇಗೆ ರಕ್ಷಣೆ ಮಾಡುತ್ತಾರೆ? ಬಹಳ ಅತಿ ಉತ್ತಮವಾದ ವ್ಯಕ್ತಿ ಅಂತ ಹೇಳಿ 16 ಜನರು ಅವರ ಸುತ್ತಮುತ್ತಲು ರಕ್ಷಿಸುತ್ತಾ ಇರ್ತಾರೆ. ಇದು ಆ ಪಾವಿತ್ರ್ಯತವನ್ನು ಮತ್ತು ಆ ವ್ಯಕ್ತಿಯ ಯೋಗ್ಯತೆಯನ್ನು ತಿಳಿಸಿಕೊಡುತ್ತೆ. ಹಾಗೆ ಭಗವಂತ ಒಂದು ಕಣಕ್ಕಲ್ಲ, ಇಡೀ ಕಣಕ್ಕಲ್ಲ, ಅನಂತ ಕೋಟಿ ಬ್ರಹ್ಮಾಂಡ ನಾಯಕ. ಇವನು ಎದುರು ಪಡಿಸುವವರು ಯಾರೂ ಇಲ್ಲ. ಏಕೆಂದರೆ ಇವನು ಸ್ವತಂತ್ರ, ಸಾರ್ವಜ್ಞ, ಸಾಮ್ರಾಟ್. ಆದರೂ ಇವರು ಶಂಖಚಕ್ರಧಾರಿಯನ್ನು ಯಾತಕ್ಕೋಸ್ಕರವಾಗಿ ಧರಿಸಿದ್ದಾನೆಂದರೆ ಭಕ್ತರನ್ನು ಸಲಹುವುದಕ್ಕೋಸ್ಕರವಾಗಿ ತಾನು ಇಟ್ಕೊಂಡಿದ್ದಾನೆ. ನಮ್ಮ ಯೋಗ್ಯತೆಗೇನು? ಪರರು ಆಯುಧ ಧರಿಸಿದ್ದಾಗ ನಮಗೆ ಅದರಿಂದ ಹೆಚ್ಚಾದ ರಕ್ಷಣೆ ಇರುತ್ತೆ ಅಂತ ನಾವು ತಿಳ್ಕೊಳ್ತೀವಿ. ಆದರೆ ಭಗವಂತನ ನಾಮ ಒಂದೇ ಸಾಕು, ಭಗವಂತನ ಗುಣ ಆರಾಧನೆ ಒಂದು ಸಾಕು, ಭಗವಂತನ ಸಂಕೀರ್ತನೆ ಒಂದೇ ಸಾಕು. ಅದು ತಿಳಿಯುವ ತನಕ ನಾವು ಏನು ಮಾಡ್ಕೋತೀವಿ? ನಮಗೆ ರಕ್ಷಣೆ ಬೇಕು ಅಂಥೇಳಿ ವಸ್ತ್ರವನ್ನು ಹಾಕಿಕೊಳ್ಳುತ್ತೇವೆ, ಕೈಗೆ ಆಯುಧವನ್ನು ಹಿಡಿದುಕೊಳ್ಳುತ್ತೇವೆ. ಈ ಆಯುಧ ಕೈಯಿಂದ ಹಿಡ್ಕೊಂಡಾಗ ಈ ಆಯುಧದಲ್ಲಿರ್ತಕ್ಕಂಥವನು ಯಾರು? ಭಗವಂತನೇ. ವಸ್ತ್ರದಲ್ಲಿರ್ತಕ್ಕಂಥವನು ಯಾರು? ಭಗವಂತನೇ. ಅದನ್ನು ತೋರಿಸಿಕೊಳ್ಳುವ ಶ್ರೀ ಪುರಂದರದಾಸರು ಶಂಖ ಚಕ್ರ ಪೀತಾಂಬರಧಾರಿ ಎಂದು ಹೇಳ್ತಾ ಇದ್ದಾರೆ. ನಮ್ಮ ಉಳಿವು ಅಥವಾ ಅಳಿವು, ಉಸಿರು ಎಲ್ಲವೂ ಬಿಂಬನಾದ ಭಗವಂತನಿಂದಲೇ ಎಂದಾಗ ಕಾಣದ ಬಿಂಬವನ್ನು ಅರ್ಥ ಮಾಡಿಕೊಳ್ಳಲಾರರು. ಆದ್ದರಿಂದ ಆಯುಧಧಾರಿಯಾಗಿ ವ್ಯಕ್ತವಾದ ರೂಪ ನಾಮಗಳು ಅಭಯ ಪ್ರದಾನ ಮಾಡುತ್ತದೆ. ಈ ಥರ ಧೈರ್ಯ ತುಂಬಿದಾಗ ಕಾರ್ಯ ಸಾಧ್ಯವಾಗುತ್ತೆ. ಶ್ರದ್ಧೆ ಇದ್ದಾಗ ಭಕ್ತಿ ಸಾಧ್ಯ. ಇದಕ್ಕಾಗಿ ಭಗವಂತನು ರಾಮಕೃಷ್ಣಾದ ರೂಪಗಳಿಂದ ಅವತಾರ ಮಾಡಿದ್ದಾನೆ ಎಂಬ ಅಂಶವನ್ನು ದಾಸರು ತಿಳಿಸುತ್ತಿದ್ದಾರೆ. ದೇವರು ಸರ್ವಾಂಗ ಸುಂದರನು, ಸುಂದರ ವಸ್ತ್ರವನ್ನು ಧರಿಸಿದವನು, ಸುಂದರ ಆಯುಧವನ್ನು ಹಿಡಿದವನು ಎಂದು ಆರಾಧಿಸುವ ಬಗೆ ಇದು. ವಿಷ್ಣು ಸಹಸ್ರನಾಮದಲ್ಲಿ ಶ್ರೀ ವೇದವ್ಯಾಸದೇವರೇ ಅಂತಿಮವಾಗಿ ಸರ್ವ ಪ್ರಹರಣಾಯುಧ ಓಂ ಅಂತ ಹೇಳಿದ್ದಾರೆ. ಇದರ್ಥ ಏನು? ವಿಷ್ಣುವಿನ ನಾಮವೇ ಸರ್ವ ಪ್ರಹರಣಾಯುಧ ಅಂದರೆ ಆಯುಧವನ್ನು ಇಟ್ಟುಕೊಂಡಿರ್ತಕ್ಕಂಥವನು, ಆಯುಧ ರೂಪಿ, ಆಯುಧದಲ್ಲಿ ಕೆಲಸ ಮಾಡ್ತಕ್ಕಂಥವನು. ಇದೆಲ್ಲವನ್ನು ಹೇಳಿದಾಗ ನಮ್ಮ ರಕ್ಷಕ, ನಿಜವಾದ ರಕ್ಷಕ ಭಗವಂತ. ಭಗವಂತನೇ ನಮ್ಮ ರಕ್ಷಕ ಯಾವ ಕಾಲಕ್ಕೂ, ಈ ಲೋಕದಲ್ಲೂ ಹೌದು, ಪರಲೋಕದಲ್ಲೂ ಹೌದು, ಮೋಕ್ಷದಲ್ಲೂ ಹೌದು ಎಂಬತಕ್ಕಂಥ ನಿತ್ಯ ಅನುಸಂಧಾನ ಪ್ರತಿ ಜೀವರಲ್ಲೂ, ಪ್ರತಿ ಸಾಧಕ ಜೀವರಲ್ಲೂ ಬಂದಿರಬೇಕೆಂಬುದು ಮಹಾ ತಾತ್ಪರ್ಯವಾದ್ದರಿಂದ ಶ್ರೀ ಪುರಂದರದಾಸರು ಶಂಖಚಕ್ರ ಪೀತಾಂಬರಧಾರಿ ಎಂಬ ವಿಶೇಷ ಸಂಗತಿಯನ್ನು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಇಂತಹ ಅನೇಕ ಮಹತ್ವ ಸಂಗತಿಯನ್ನು ಅನುಗ್ರಹಿಸಿದ ಶ್ರೀ ಪುರಂದರದಾಸರಿಗೆ, ಅವರ ಅಂತರ್ಯಾಮಿ ಪುರಂದರ ವಿಠಲನಿಗೆ ನಾವು ಏನನ್ನೂ ಕೊಡಲಾರವು. ಆದ್ದರಿಂದ ನಮ್ಮ ಗುರುಭಕ್ತಿಯನ್ನು ಹೇಗೆ ತೋರಿಸಬೇಕು? ಎರಡು ಕೈಯನ್ನು ಜೋಡಿಸಿ ನಮೋ ನಮಃ ಅಂತ ಹೇಳುವುದೇ ನಮ್ಮೆಲ್ಲರ ಕರ್ತವ್ಯ. ಅದನ್ನೇ ಉಪನಿಷತ್ಕಾರ ಶ್ರೀ ವೇದವ್ಯಾಸ ದೇವರೇ ಹೇಳಿಕೊಟ್ಟಿದ್ದಾರೆ. ಭೂಯಿಷ್ಠಾಂತೆ ನಮ ಉಕ್ತಿಂ ವಿಧೇಮ ಎಂದು ಹೇಳುವುದರ ಮೂಲಕ ಶ್ರೀ ಪುರಂದರದಾಸರಿಗೆ ಗೌರವವನ್ನು ಸೂಚಿಸುವಂತೆ ಆಗುತ್ತದೆ. ಅವರ ಅಂತರ್ಯಾಮಿ ಆಗಿರ್ತದೆ ಪುರಂದರ ವಿಠಲನಿಗೆ ಗೌರವ ಸೂಚಿಸುವಂತೆ ಆಗುತ್ತದೆ. ಮತ್ತು ಸಕಲ ತತ್ವಾಭಿಮಾನಿ ದೇವತೆಗಳಿಗೆ ಅವರ ಮೂಲಕ ಭಗವಂತನಿಗೆ ಗೌರವವನ್ನು ಸೂಚಿಸುವಂತೆ ಆಗುತ್ತದೆ ಎಂಬ ಮಹತ್ತಾದ ತತ್ವ ಈ ಉಪನಿಷತ್ ವಾಕ್ಯದಲ್ಲಿ ಅಡಗಿದೆ. ಇದೇ ಮೂಲ ಮಂತ್ರ. ಇದನ್ನು ಸಕಲರೂ ಸಕಲ ಸಮಯದಲ್ಲೂ ಭಗವಂತನಿಗೆ ಅರ್ಪಿಸುತ್ತಿರಬೇಕು. ಇದೇ ನಿಜವಾದ ಬಿಂಬರೂಪಿ ಸ್ಮರಣೆ. ಯಾವಾಗ ಬಿಂಬ ನಮಗೆ ಕಾಣಿಸಿಕೊಳ್ಳುತ್ತಾನೋ ಆಗ ಮೊಟ್ಟ ಮೊದಲು ಮಾಡಬೇಕಾದದೇನು? ಭೂಯಿಷ್ಟಾಂತೆ ನಮ ಉಕ್ತಿಂ ವಿಧೇಮ ಎಂದು ಅವನ ಚರಣಗಳಿಗೆ ನಾವು ನಮಸ್ಕರಿಸಿದಾಗ ಅವನ ವಿಶೇಷ ಅನುಗ್ರಹವನ್ನು ನಾವು ಪಡೆದುಕೊಳ್ಳಬಹುದು. ಇದೇ ಸಕಲರಿಗೂ ಬೇಕಾಗಿರ್ತಕ್ಕಂಥ ಬೇಡಿಕೆ. ಇದನ್ನು ಭಗವಂತ ಕೊಡಬೇಕು, ನಾವು ಅದನ್ನು ಕೇಳಿಕೊಳ್ಳಬೇಕು. ಇದಕ್ಕಾಗಿ ಗುರುಗಳು ಅನುಗ್ರಹ ಮಾಡಬೇಕು, ತಂದೆ ತಾಯಿಗಳು ಅನುಗ್ರಹ ಮಾಡಬೇಕು, ಗುರು ಹಿರಿಯರು ಅನುಗ್ರಹ ಮಾಡಬೇಕು.
ಕೊಟ್ಟ ಕಡೆಯಲ್ಲಿ ನಮ್ಮ ಬಿಂಬ ನಮಗೆ ಕಾಣಿಸಿಕೊಂಡು ಪೂರ್ಣ ಅನುಗ್ರಹ ಅಂದರೆ ಮೋಕ್ಷವನ್ನು ಕೊಡಬೇಕು ಎಂಬುದೇ ನಮ್ಮ ಪ್ರಾರ್ಥನೆ. ಅದನ್ನು ಶ್ರೀ ಪುರಂದರದಾಸರು ಭಗವಂತನ ವಿಶೇಷ ಲಕ್ಷಣ ಶಂಖ ಚಕ್ರ ಪೀತಾಂಬರಧಾರಿ ಎಂಬ ತಮ್ಮ 59ನೇ ಗದ್ಯ ಮೂಲಕ ನಮಗೆ ತಿಳಿಸಿಕೊಡುತ್ತಿದ್ದಾರೆ. ಭಾರತೀಯ ರಮಣ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ. ಭಾರತೀಯ ಮುಖ್ಯ ಪ್ರಾಣಾಂತರ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.